ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮುಖ್ಯವಾಗಿ ಈ ಫೆಬ್ರವರಿ ಮಾಸದಂದು ಹದಿನೇಳನೇ ತಾರೀಕು ಬರುವಂತಹ ಅಮಾವಾಸ್ಯೆಗೆ ಮೌನಿ ಅಮಾವಾಸ್ಯೆ ಅಂತ ಹೇಳ್ತೇವೆ. ಈ ಅಮಾವಾಸ್ಯೆ ವಿಶಿಷ್ಟವಾದದ್ದು. ಪ್ರತಿ ಮಾಸದಲ್ಲಿ ಅಮಾವಾಸ್ಯೆಯು ಹುಣ್ಣಿಮೆ ಬರ್ತಾ ಇರುತ್ತೆ. ಏನು ಈ ಮಾಸದಲ್ಲಿ ಅಷ್ಟೊಂದು ವಿಶಿಷ್ಟತೆ ಅಂದರೆ, ಆ ದಿನವು ಕುಂಭರಾಶಿಗೆ ಐದು ಗ್ರಹಗಳ ಆಗಮನ ಅನ್ನೋದು, ಪಂಚಗ್ರಹ ಪಂಚಗ್ರಹ ಕೂಟ ನಿರ್ಮಾಣ ಅನ್ನೋದು ಕುಂಭರಾಶಿಯಲ್ಲಿ ವಾಯುತತ್ವ ರಾಶಿಯಲ್ಲಿ ಅಗ್ನಿತತ್ವ ಗ್ರಹಗಳಾಗಿರುವಂತಹ ರವಿ ಬರುವುದಾಗಿರಬಹುದು, ರಾಹು ಬರು ಇರುವುದಾಗಿರಬಹುದು. ಈ ಕುಂಭರಾಶಿಗೆ ಬರುವುದರಿಂದ ದ್ವಾದಶ ರಾಶಿಗಳಿಗೆ ಯಾವ ರೀತಿಯ ಪ್ರಭಾವವು ಒಂದು ಮೂರು ತಿಂಗಳ ಕಾಲ ಇರುತ್ತೆ ಅಂತ ನಾವು ನೋಡುವುದಾದರೆ, ಮುಖ್ಯವಾಗಿ ದ್ವಾದಶ ರಾಶಿಗಳಲ್ಲಿ ಅವರು ಇರುವಂತಹ ಸ್ಥಾನವನ್ನು ಆಧರಿಸಿ ಆ ಪರ್ಟಿಕ್ಯುಲರ್ ಈ ಗ್ರಹಕೂಟ ಯಾವ ಸ್ಥಾನದಲ್ಲಿ ಬರ್ತಾ ಇದೆ, ಯಾವ ಸ್ಥಾನದಲ್ಲಿ ಐದು ಗ್ರಹಗಳು, ಅದರಲ್ಲಿ ಕೂಡ ರಾಹು ಮತ್ತು ಬುಧ, ಶುಕ್ರ, ಅದರ ಜೊತೆಗೆ ರವಿ, ಚಂದ್ರ, ಈ ಐದು ಗ್ರಹಗಳು ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಈ ಐದು ದಿನ, ಈ ಮೂರು ದಿನಗಳ ಕಾಲ ಈ ಪ್ರಭಾವದಿಂದ ದ್ವಾದಶ ರಾಶಿಗಳಲ್ಲಿ, ಅದರಲ್ಲಿ ಕೊನೆಯ ರಾಶಿಯಾಗಿರುವಂತಹ ಮೀನರಾಶಿಯವರಿಗೆ ವ್ಯಯಸ್ಥಾನಕ್ಕೆ ಬರ್ತಾ ಇರುವಂತಹ ವ್ಯಯಸ್ಥಾನದಲ್ಲಿ ಪಂಚಗ್ರಹ ಕೂಟ ಅನ್ನೋದು ನಿರ್ಮಾಣವಾಗ್ತಾ ಇದೆ. ಈಗ ಹನ್ನೆರಡನೇ ಸ್ಥಾನಕ್ಕೆ ಅಂದರೆ ವ್ಯಯಭಾವ, ಖರ್ಚುಗಳು, ಹಣ ನಷ್ಟ, ವಿಪರೀತವಾಗಿ ನೀರಿನ ಥರ ಹಣ ಖರ್ಚಾಗ್ತಾ ಇರುತ್ತೆ. ಆಲ್ರೆಡಿ ಮೀನರಾಶಿಯವರು ಈಗ ಸಾಡೆ ಸಾತಿನ ಅವಧಿಯಲ್ಲಿ ವೃತ್ತಿಕಾರಕನಾಗಿ ದಶಮಾಧಿಪತಿಯಾಗಿರುವಂತಹ ಶನಿ ಪರಮಾತ್ಮ ಈಗ ಲಗ್ನದಲ್ಲೇ ಇರುವುದರಿಂದ ಮುಖ್ಯವಾಗಿ ಇವರಿಗೆ ವಿಪರೀತವಾಗಿರುವಂತಹ ಕೆಲಸದ ಒತ್ತಡ, ವಿಪರೀತವಾಗಿರುವಂತಹ ಕೆಲಸಗಳು, ವಿಪರೀತವಾಗಿರುವಂತಹ ಹಣಕಾಸಿನ ಒತ್ತಡ ಇತ್ಯಾದಿ ಸಮಸ್ಯೆಗಳಿಂದ, ಈ ಆತಂಕಗಳಿಂದ ಬಳಲ್ತಾ ಇರುವಂತಹ ಇವರಿಗೆ ಎಗೈನ್ ಹನ್ನೆರಡನೇ ಟ್ವೆಲ್ತ್ ಹೌಸ್ಗೆ ಐದು ಗ್ರಹಗಳು ಬರೋದ್ರಿಂದ ಮತ್ತಷ್ಟು ಆಲ್ರೆಡಿ ಸಾಲಗಳು ಮಾಡಿ, ಆಲ್ರೆಡಿ ಸಾಲಗಳಲ್ಲಿ, ಆಲ್ರೆಡಿ ಕೆಲವೊಂದು ಹಣಕಾಸಿನ ತೊಂದರೆಗಳಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಈ ಪಂಚಗ್ರಹ ಕೂಟದಿಂದ ಮತ್ತಷ್ಟು ಖರ್ಚುಗಳು ಮಾಡುವ ರೀತಿಯಲ್ಲಿ ಅವ ಕೆಲವೊಂದು ಸಂದರ್ಭಗಳು ಬರಬಹುದು. ಈಗ ಲಗ್ನದಲ್ಲಿರುವಂತಹ ಶನಿ ಪರಮಾತ್ಮ ವೃತ್ತಿಕಾರಕ್ಕೆ ಏನು ಮಾಡ್ತಾ ಇದ್ದಾರೆ? ಎಷ್ಟೇ ಕಷ್ಟಪಟ್ಟರು ಕಷ್ಟಕ್ಕೆ ತಕ್ಕ ಫಲವನ್ನು ಕೊಡದೆ, ಇವರು ಎಷ್ಟೇ ಕಷ್ಟಪಟ್ಟರು ಕೂಡ ಮೇಲಧಿಕಾರಿಗಳಿಂದ, ಸಂಸ್ಥೆಯಿಂದ ಇವರು ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂತಹ ಇಂಕ್ರಿಮೆಂಟ್ಸ್ ಆಗಿರ್ಬೋದು, ಹೈಕ್ ಆಗಿರ್ಬೋದು, ಬೋನಸ್ಗಳು ಇತ್ಯಾದಿ ವಿಷಯಗಳಲ್ಲಿ ಇವರಿಗೆ ಅನುಕೂಲವಾಗಿರುವಂತಹ ವಿಷಯಗಳು ನಡೆಯದೆ ಸ್ವಲ್ಪ ಒತ್ತಡ ಅನ್ನೋದು ಅದು ಮಾನಸಿಕವಾಗಿ, ವೈಯಕ್ತಿಕವಾಗಿ ಕೆಲವೊಂದು ಹಣಕಾಸಿನ ವ್ಯವಹಾರಗಳಲ್ಲಿ ಒತ್ತಡವನ್ನು ನೋಡ್ತಾ ಇರುವಂತಹ ಮೀನರಾಶಿ ಜಾತಕರಿಗೆ ಈಗ ಪಂಚಗ್ರಹ ಕೂಟ ಹನ್ನೆರಡನೇ ಮನೆಯಲ್ಲಿ ನಿರ್ಮಾಣವಾಗ್ತಾ ಇದೆ.
ಅಂದರೆ ಈ ಸಂದರ್ಭದಲ್ಲಿ ತಮಗೆ ನೀಡಿರುವಂತಹ ಕೆಲವೊಂದು ಜವಾಬ್ದಾರಿಗಳನ್ನು ಪೂರ್ತಿ ಮಾಡುವುದಕ್ಕೆ, ತಮಗೆ ನೀ ಮೀಸಲಿಟ್ಟಿರುವಂಥ ಕೆಲವೊಂದು ವಿಷಯಗಳನ್ನು ವೃತ್ತಿ ಉದ್ಯೋಗಗಳಲ್ಲಿ ಕಂಪ್ಲೀಟ್ ಮಾಡೋದಕ್ಕೆ ತುಂಬ ಕಷ್ಟಪಡ್ತಾ ಇದ್ದಾರೆ. ಅದೇ ರೀತಿ ಎಷ್ಟು ಕಷ್ಟಪಟ್ಟರೂ ಅದಕ್ಕೆ ತಕ್ಕ ಪ್ರತಿಫಲ ಸಿಗದೆ ಈ ಕೆಲವೊಂದು ವಿಷಯಗಳಲ್ಲಿ ನಿರಾಶೆ, ನಿಸ್ಪೃ ಇತ್ಯಾದಿ ವಿಷಯಗಳಿಂದ ಬಳಲ್ತಾ ಇದ್ದಾರೆ. ಸರಿಯಾಗಿರುವಂತಹ ಐಡೆಂಟಿಟಿ ಇಲ್ಲ, ಗುರುತಿಸುವಿಕೆ ಸಿಗ್ತಾ ಇಲ್ಲ, ಯಾವುದೋ ಒಂದು ರೀತಿ ತೊಂದರೆ, ಆತಂಕಗಳು ಇವರಲ್ಲಿ ಇರುತ್ತೆ. ಅಂದರೆ ಯಾವ ರೀತಿ ಇರುತ್ತೆ, ಲಗ್ನದಲ್ಲಿ ಶನಿ ಪರಮಾತ್ಮರಿರುವಂತಹ ಸಂದರ್ಭಗಳಲ್ಲಿ ಮಾಡುವಂತಹ ಕೆಲಸಗಳಲ್ಲಿ ಆಸಕ್ತಿ ಇಲ್ಲದೆ ಇರೋದು, ಅಥವಾ ಬೇಗ ಬೆಳಗ್ಗೆ ಎದ್ಬಿಟ್ಟು ಎಲ್ಲಿ ಕೆಲಸಕ್ಕೆ ಹೋಗಬೇಕು ಅಂದರೆ ಒಂದು ರೀತಿ ತುಂಬ ಏನೋ ಪ್ರಪಂಚವನ್ನೇ ತಲೆ ಮೇಲೆ ಇಟ್ಕೊಂಡು, ಅಂದರೆ ಅಷ್ಟು ಕಷ್ಟಪಟ್ಟು ಅಷ್ಟು ಆತಂಕದಿಂದ ಒಂಥರ ಕುತ್ತಿಗೆಗೆ ಬಂದಿರುತ್ತೆ, ಅಷ್ಟು ಸಂಕಟದಿಂದ ಕೆಲಸಗಳನ್ನು ಆರಂಭ ಮಾಡುವಂತಹ ಈ ರೀತಿ ಸ್ವಲ್ಪ ಸ್ವಲ್ಪ ಕೆಲಸ ಮಾಡಿದ್ರೂ ಅದಕ್ಕೆ ಜಾಸ್ತಿ ಕಷ್ಟಪಡಬೇಕಾಗಿರುವಂತಹ ಪರಿಮಾಣದಲ್ಲಿ ಕಷ್ಟಪಡುವಂತಹ ಸಂದರ್ಭಗಳಾಗಿರ್ಬೋದು ಇರುತ್ತೆ. ಈಗ ನಾವು ವ್ಯಯಸ್ಥಾನ ಅಂತ ಹೇಳ್ತೀವಿ. ಅಂದರೆ ಈ ಭಾವಗಳಲ್ಲಿ ಒಂದರಿಂದ ಹನ್ನೆರಡನೇ ಭಾವಗಳಲ್ಲಿ ಹನ್ನೆರಡನೇ ಭಾವಕ್ಕೆ ಯಾವ ಗ್ರಹವು ಬಂದರೂ ಕೂಡ ಅದು ಹಣಕಾಸಿನ ಖರ್ಚಿಗೆ ಸಂಬಂಧ, ವ್ಯಯಸ್ಥಾನ ಅಂತ ಹೇಳೋದ್ರಿಂದ ಹಣಕಾಸಿನ ನಷ್ಟ, ಹಣಕಾಸಿನ ಖರ್ಚು ಇತ್ಯಾದಿ ವಿಷಯಗಳು ಯಾವುದೋ ಒಂದು ರೂಪದಲ್ಲಿ ನಮಗೆ ಹಣಕಾಸಿನ ಖರ್ಚುಗಳಿರುತ್ತೆ. ಈಗ ಪಂಚಗ್ರಹಗಳು ವ್ಯಯಸ್ಥಾನಕ್ಕೆ ಬಂದಿರೋದ್ರಿಂದ ತುಂಬ ದಿನ ಈ ತುಂಬ ವಿಷಯಗಳಿಂದ, ತುಂಬ ಹಣ ಹಣಕಾಸಿನ ವಿಷಯಗಳಿಂದ ಖರ್ಚುಗಳನ್ನು ಎದುರಿಸುತ್ತಾ ಪ್ರಯತ್ನಗಳ ಮುಖಾಂತರ ಬಂಡವಾಳಗಳು ಹಾಕಿ, ಹೂಡಿಕೆಗಳು ಹಾಕಿ, ಹೂಡಿಕೆಗಳ ಮಾಡಿ, ಸಾಲಗಳು ಮಾಡಿ, ಲಾಭಗಳಿಗೋಸ್ಕರ ವೆಯ್ಟ್ ಮಾಡ್ತಾ ಇರುವಂತಹ ಮೀನರಾಶಿ ಜಾತಕರಿಗೆ ಈ ಸಂದರ್ಭದಲ್ಲಿ ಯಾವ ರೀತಿ ಇರುತ್ತೆ? ಬೇರೆಯವರ ಮಾತು ಕೇಳಿ ಮೋಸ ಹೋಗೋದಾಗಿರ್ಬೋದು, ಅನಾವಶ್ಯಕವಾಗಿರುವಂತಹ ವಸ್ತುಗಳು ಯಾರೋ ಏನೋ ಪ್ರೆಷರ್ ಮಾಡಿದ್ದೀರ ಅಂತ ಹೇಳಿಬಿಟ್ಟು ತಗೊಂಡು ಅದನ್ನು ಅದ್ರ ಬ ಅದರಲ್ಲಿ ನಷ್ಟ ಹೋಗೋದು ಆಗಿರಬಹುದು. ಅನಾವಶ್ಯಕವಾಗಿ ಬೇರೆಯವರ ವಿಷಯಗಳಲ್ಲಿ ಇನ್ವಾಲ್ವ್ ಆಗಿಬಿಟ್ಟು ಸುಮ್ಮ ಸುಮ್ಮನೆ ಅವರ ಹತ್ರ ಮಾತನ್ನಿಸ್ಕೊಳ್ಳ, ಈ ರೀತಿ ಸಣ್ಣ ಪುಟ್ಟ ವಿಷಯಗಳಿಗೆ ಪ್ರತಿಯೊಂದರಲ್ಲಿ ಕೂಡ ಏನಾಗ್ತಾ ಇರುತ್ತೆ, ಸ್ವಲ್ಪ ಮುಖಭಂಗ ಆಗ್ತಾ ಇರುತ್ತೆ. ಯಾ ಅನಾವಶ್ಯಕವಾಗಿ ವಸ್ತುವನ್ನು ತಗೊಂಡಲ್ಲ, ಅಷ್ಟು ಅನಾವಶ್ಯಕವಾಗಿ ಈ ರೇಟ್ ಇಟ್ನಲ್ಲ, ಅದು ಬಂದಮೇಲೆ ಹೇಳ್ತಾರೆ ಅಯ್ಯೋ ಈ ವಸ್ತುಗೆ ನಮಗೆ ನನಗೆ ಹೇಳಿದರೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ಗೆ ಕೊಡಿಸ್ತಾ ಇದ್ದೆ. ಏನು ಮಾಡ್ತಾರೆ, ಆಲ್ರೆಡಿ ದುಡ್ಡು ಪೇ ಮಾಡಿಬಿಟ್ಟು ತಗೊಂಡು ಬಂದಿರ್ತಾರೆ. ಅಂದರೆ ಈ ರೀತಿ ಜಾಸ್ತಿ ವಸ್ತುಗಳನ್ನು ಅಥವಾ ಬೇರೆಯವರು ಮಿಸ್ಗೈಡ್ ಮಾಡುವಂತಹ ಮುಖಾಂತರ ಕೆಲವೊಂದು ಅನಾವಶ್ಯಕವಾಗಿರುವಂತಹ ಖರ್ಚುಗಳಿರುತ್ತೆ. ಈಗ ಏನಾಗ್ತಾ ಇದೆ, ಹದಿನೇಳನೇ ತಾರೀಕು ಅಮಾವಾಸ್ಯದಂದು ಪಂಚಮಾಧಿಪತಿಯಾಗಿರುವಂತಹ ಚಂದ್ರ ಹನ್ನೆರಡನೇ ಮನೆಗೆ ಬರ್ತಾ ಇದ್ದಾರೆ. ಅಂದರೆ ವ್ಯಯಸ್ಥಾನಕ್ಕೆ ಬರುವುದರಿಂದ ಈ ಸಂದರ್ಭದಲ್ಲಿ ಮಾನಸಿಕವಾಗಿ ಚಂಚಲ ಸ್ವಭಾವ ಜಾಸ್ತಿ ಇರುತ್ತೆ, ಸ್ಥಿರತ್ವ ಇರಲ್ಲ. ಸ್ಮಾರ್ಟಲ್ಲಿ ಶಾರ್ಟ್ಕಟ್ಟಲ್ಲಿ ಯಾವುದರಲ್ಲಿ ದುಡ್ಡು ಹಣಕಾಸು ಬರುತ್ತೆ ನೋಡಿ. ಈಗ ಯಾವ ರೀತಿ ಇರುತ್ತೆ, ಈಗ ಗೋಲ್ಡ್ ಫ್ಲಕ್ಚುಯೇಷನ್ಸ್ ಆಗ್ತಾ ಇರುತ್ತೆ, ಗೋಲ್ಡು ಸಿಲ್ವರ್ ಫ್ಲಕ್ಚುಯೇಷನ್ಸ್ ಆಗ್ತಾರೆ. ಅಯ್ಯೋ ಈ ರೀತಿ ಬೆಳೀತಾ ಇದೆ, ಮತ್ತು ಒಂದು ದೊಡ್ಡ ಮಟ್ಟದಲ್ಲಿ ಸಾಲ ಮಾಡು ಆಗಲಿ, ಒಂದು ದೊಡ್ಡ ಮಟ್ಟದಲ್ಲಿ ಬೆಳ್ಳಿ ಬಂಗಾರ ತಗೊಂಡು ಮತ್ತು ರೇಟ್ ಜಾಸ್ತಿ ಆದಮೇಲೆ ಅದನ್ನು ರೀಪರ್ಚೇಸ್ ಮತ್ತೆ ಪರ್ಚೇಸ್ ಮಾಡಿ ಲಾಭಗಳನ್ನು ನೋಡೋಣ ಅಂದ್ಕೊಂಡಿರ್ತಾರೆ. ಸೊ ಈ ಸಂದರ್ಭದಲ್ಲಿ ಈ ರೀತಿ ದೊಡ್ಡ ಮಟ್ಟದಲ್ಲಿ ಕೈ ಹಾಕಿದ್ರೆ ಏನಾಗುತ್ತೆ, ನೀವು ಪರ್ಚೇಸ್ ಮಾಡಿದ ಮರುದಿನವೇ ಸಮ್ಟೈಮ್ಸ್ ಏನಾಗ್ಬೋದು, ರೇಟ್ ಡ್ರಾಪ್ ಆಗಿಬಿಡ್ಬೋದು, ಹೇಳೋಕ್ಕಾಗಲ್ಲ ಅಲ್ವಾ? ತುಂಬ ಫ್ಲಕ್ಚುಯೇಷನ್ ನೋಡ್ತಾ ಇದ್ದೀವಿ. ಸೊ ಈ ಸಂದರ್ಭದಲ್ಲಿ ಆ ರೀತಿ ಜೂಜು, ಟ್ರೇಡಿಂಗು, ಶೇರ್ ಮಾರ್ಕೆಟು, ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಮುಖಾಂತರ, ಅಂದರೆ ನಿಮ್ಮ ಇಷ್ಟವಾಗಿರುವಂತಹ ಪ್ರೇಯಸಿಗೋ ಪ್ರಿಯತಮನಿಗೋ ಮಾಡುವಂತಹ ಖರ್ಚುಗಳಾಗಿರ್ಬೋದು, ನಿಮಗಿರುವಂತಹ ಹವ್ಯಾಸಗಳ ಕಾರಣದಿಂದ ಖರ್ಚುಗಳಾಗಿರೋದಾಗಿರಬಹುದು. ಅಂದರೆ ನೀವು ಒಬ್ಬ ಪುಸ್ತಕ ಪ್ರೇಮಿ ಆಗಿರ್ತೀರ, ಸೊ ಅದಕ್ಕೋಸ್ಕರ ದೊಡ್ಡ ಮಟ್ಟದಲ್ಲಿ ಖರ್ಚು ಮಾಡುವುದು. ನಿಮಗಿರುವಂತಹ ಈ ಕಾಯಿನ್ ಕಲೆಕ್ಷನ್ ಅಂತ ಕೆಲವೊಂದರ ಜನಕ್ಕೆ ಹಾಬಿ ಆಗಿರುತ್ತೆ. ಅಂದರೆ ಹಳೆಯ ಕಾಲದ ಕಾಯಿನ್ಸು ಈ ರೀತಿ ಕಲೆಕ್ಟ್ ಮಾಡೋದು, ಸ್ಟ್ಯಾಂಪ್ ಕಲೆಕ್ಷನ್, ಅದಕ್ಕೋಸ್ಕರ ಜಾಸ್ತಿ ದುಡ್ಡು ಖರ್ಚು ಮಾಡುವಂತಹ ವಿಷಯಗಳಾಗಿರ್ಬೋದು. ಈ ರೀತಿ ಸಂದರ್ಭಗಳಲ್ಲಿ ಈ ಒಂದು ಒಡವೆ ಒಡವೆ ತಗೊಳ್ಳೋಣ, ಜಾಸ್ತಿ ಆಗುತ್ತೇನೋ, ಮತ್ತೆ ಸೇಲ್ ಮಾಡಿಬಿಟ್ಟು ಲಾಭಗಳು ಪಡೆಯೋಣ, ಈ ರೀತಿ ಮನಸ್ತ ಸ್ಥಿತಿಯಿಂದ ಮುಖ್ಯವಾಗಿ ಮೀನರಾಶಿಯವರು ಈ ಸಂದರ್ಭದಲ್ಲಿ ಆ ರೀತಿ ದೊಡ್ಡ ಮಟ್ಟದ ಹೂಡಿಕೆಗಳಿಗೆ ಕೈ ಹಾಕ್ಲಿಕ್ಕೆ ಹೋಗಬೇಡ. ಯಾಕಂದರೆ ಚಂದ್ರ ಮನಸ್ಕಾರಕ ಅಲ್ವಾ, ಮನಸ್ಸು ಎಳೀತಾ ಇರುತ್ತೆ, ಏನು ಲಾಭ ಬರುತ್ತೇನೋ, ಒಂದೇ ವಾರದಲ್ಲಿ ಹದಿನೈದು ದಿನದಲ್ಲಿ ಡ ಒಂದು ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟ್ ಲಾಭ ಬಂದ್ರೂ ನಮಗೆ ಲಾಭ ಸಿಗುತ್ತೆ ಇತ್ಯಾದಿ ವಿಷಯಗಳಿಂದ ಈಗ ಏನಾಗ್ತಾ ಇರುತ್ತೆ, ಸಮ್ಟೈಮ್ ಫ್ಲಕ್ಚುಯೇಟ್ ಆಗುವ ಕಾರಣದಿಂದ ನೀವು ಎಕ್ಸ್ಪೆಕ್ಟ್ ಮಾಡಿರೋ ಅಟ್ಲೀಸ್ಟ್ ನೀವು ಹಾಕಿರೋ ಬಂಡವಾಳ ಹೋಗಿ ಬಟ್ ಅದಕ್ಕಿಂತ ಕಮ್ಮಿ ಆದರೆ ನಷ್ಟ ಹೋಗುವಂಥ ಸಾಧ್ಯತೆಯು ಜಾಸ್ತಿ ಇರುತ್ತೆ. ಸ್ತ್ರೀಯರ ಮುಖಾಂತರ ಆಗಿರ್ಬೋದು, ಸ್ತ್ರೀಯರಿಗೆ ಕೊಡುವಂತಹ ಕಾಣಿಕೆಗಳ ಮುಖಾಂತರ ಆಗಿರ್ಬೋದು, ಸಂತಾನದ ಮುಖಾಂತರ ಆಗಿರಬಹುದು, ಖರ್ಚುಗಳು ಅಧಿಕವಾಗಿ ಇರುತ್ತೆ, ಸಾಲಗಳು ಮಾಡುವಂತಹ ಸಿಚುವೇಶನ್ ಇರುತ್ತೆ. ಸೊ ಹಣಕಾಸಿನ ವಿಷಯಗಳಲ್ಲಿ ಸ್ವಲ್ಪ ದುಂದು ವೆಚ್ಚಗಳನ್ನು, ಅನಾವಶ್ಯಕ ಖರ್ಚುಗಳನ್ನು ಕಮ್ಮಿ ಮಾಡ್ಕೋಬೇಕಾಗಿರುತ್ತೆ. ಇನ್ನು ಋಣರೋಗ ಶತ್ರುಸ್ಥಾನ ಆರನೇ ಮನೆ ಸಿಕ್ ಷಷ್ಠ ಭಾವಗೆ ಅಧಿಪತಿ ಆಗಿರುವಂತಹ ರವಿ ಕೂಡ ಹನ್ನೆರಡನೇ ಮನೆಗೆ ಬರೋದ್ರಿಂದ ಮುಖ್ಯವಾಗಿ ರವಿ ಪಿತೃಕಾರಕ ಅಂತ ಹೇಳ್ತೀವಿ. ಅಂದರೆ ಮನೆಯಲ್ಲಿರುವಂತಹ ಹಿರಿಯರಿಗೆ, ವಯಸ್ಸಾಗಿರುವಂತಹ ವ್ಯಕ್ತಿಗಳಿಗೆ, ತಾಯಿಗೆ, ತಂದೆಗೆ ಇತ್ಯಾದಿ ವಿಷಯಗಳಿಗೆ ರವಿ ಹನ್ನೆರಡನೇ ಮನೆ ಅಂದ್ರೇ ಹಾಸ್ಪಿಟಲ್ ಎಕ್ಸ್ಪೆನ್ಸಸ್, ಮೆಡಿಕೇಷನ್ ಎಕ್ಸ್ಪೆನ್ಸಸ್, ಔಷಧಿಗಳು, ಟ್ರೀಟ್ಮೆಂಟು, ಟೆಸ್ಟ್ಗಳು, ಈ ರೀತಿ ವಿಷಯಗಳು ಜಾಸ್ತಿ ಇರೋದ್ರಿಂದ ಮುಖ್ಯವಾಗಿ ಹಾಸ್ಪಿಟಲ್ ಖರ್ಚಸ್, ಅದು ಹಾಸ್ಪಿಟಲ್ ಎಕ್ಸ್ಪೆನ್ಸಸ್ ಅನ್ನೋದು ಜಾಸ್ತಿ ಇರುತ್ತೆ. ಅದು ವೈಯಕ್ತಿಕವಾಗಿ ನಿಮಗಾಗಿರಬಹುದು, ನಿಮ್ಮ ಹಿರಿಯರಿಗಾಗಿರಬಹುದು. ರವಿ ಟ್ವೆಲ್ತ್ ಹೌಸ್ಗೆ ಬಂದರೆ ಒಂದು ರೀತಿ ಈ ಔಷಧ ಸೇವನಕ್ಕೆ, ಹಾಸ್ಪಿಟಲ್ ಖರ್ಚು ಜಾ ಈ ವೆಚ್ಚಗಳು ಜಾಸ್ತಿ ಇರೋದ್ರಿಂದ ಇದಕ್ಕೋಸ್ಕರ ಆಗುವಂತಹ ಸಾಧ್ಯತೆ ಇರುತ್ತೆ. ಸಮ್ಟೈಮ್ಸ್ ನೀವು ಬೇರೆಯವರಿಂದ ಸಾಲಗಳು ಮಾಡುವಂತಹ ಪರಿಸ್ಥಿತಿ ಇರುತ್ತೆ. ನಾ ಟ್ವೆಲ್ತ್ ರವಿ ಅಂದ್ರೇ ಗೌರ್ಮೆಂಟು, ಸರ್ಕಾರ, ಪ್ರಭುತ್ವ ಉದ್ಯೋಗ, ಸರ್ಕಾರಿ ಉದ್ಯೋಗಿಗಳು ಇವರೆಲ್ಲರನ್ನೂ ಇಂಡಿಕೇಟ್ ಮಾಡ್ತೋದ್ರಿಂದ ಅದರಲ್ಲಿಂದಾನೂ ಕೂಡ ನೀವು ಏನಾದರೂ ಪೇ ಮಾಡಬೇಕಾಗಿರುವಂತಹ ಲೋನ್ಸ್ ಆಗಿರ್ಬೋದು, ನೀವೇನಾದರೂ ಟ್ಯಾಕ್ಸ್ ಆಗಿರ್ಬೋದು, ಪೆಂಡಿಂಗ್ ಇರುವಂಥ ಕೆಲವೊಂದು ವಿಷಯಗಳಾಗಿರ್ಬೋದು, ಅದನ್ನು ಪೇ ಮಾಡಿ ಅಂತ ಹೇಳಿಬಿಟ್ಟು ನೋಟಿಸ್ಗಳು ಕಳಿಸೋದು, ಅಥವಾ ಈಗಲೇ ಪೇ ಮಾಡಲೇಬೇಕು ಅಂತ deadline within the timeline ನೀವು ಪೇ ಮಾಡಬೇಕು ಅಂತ ಸ್ವಲ್ಪ ಒತ್ತಡ ನೀಡುವಂತಹ ಸಂದರ್ಭಗಳು ಕೂಡ ಇರ್ಬೋದು. ಇನ್ನು ಶುಕ್ರ ಆಗಮನ, ಹನ್ನೆರಡನೇ ಮನೆಗೆ ಶುಕ್ರ ಆಗಮನ ಅನ್ನೋದು ಸ್ವಲ್ಪ ಅನುಕೂಲ, ಸ್ವಲ್ಪ ಆನಂದ, ಮನಸ್ಸಿಗೆ ಸ್ವಲ್ಪ ಸಂತೋಷವನ್ನು ನೀಡಿದರೂ ಕೂಡ ಮೀನರಾಶಿಯವರಿಗೆ ಶುಕ್ರನ ಆಗಮನ ಅನ್ನೋದು ಹೊಸ ವ್ಯಕ್ತಿಗಳ ಪರಿಚಯ, ಅದರಲ್ಲಿಯೂ ಕೂಡ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಹೊಸ ಸಂಬಂಧಗಳು, ಹೊಸ ಪರಿಚಯಗಳು, ಹೊಸ ಸ್ತ್ರೀಯರ, ಅದರಲ್ಲೂ ಕೂಡ ಅಪೋಸಿಟ್ ಏನಂತಾರೆ ಜೆಂಡರ್ ಇರುವಂತಹ ಈ ವಿರುದ್ಧ ಲಿಂಗದ ಜೊತೆ, ಅಂದರೆ ಸ್ತ್ರೀಯರಿಗೆ ಪುರುಷರಿಗೆ, ಪುರುಷರಿಗೆ ಸ್ತ್ರೀಯರಿಗೆ ಪರಿಚಯ, ಅವರು ಹ್ಯಾಪಿಯಾಗಿರಬೇಕು ಅಂತ ಹೇಳಿಬಿಟ್ಟು ದೊಡ್ಡ ಮಟ್ಟದಲ್ಲಿ ಗಿಫ್ಟ್ ಕೊಡೋದು, ದೊಡ್ಡ ಮಟ್ಟದಲ್ಲಿ ಅವರಿಗೆ ಅವರನ್ನು ಅಂದರೆ ಸಂತೋಷ ಪಡಬೇಕು, ಈ ವ್ಯಕ್ತಿ ಜೊತೆ ಇಷ್ಟು ಹ್ಯಾಪಿಯಾಗಿರ್ಬೋದು ಅನ್ನೋ ತೋರಿಸ್ಕೋಬೇಕು ಅನ್ನುವಂಥ ಸಂದರ್ಭಗಳಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಪಾರ್ಟಿ ಪ್ಲ್ಯಾನ್ ಮಾಡೋದು, ಒಂದು ದೊಡ್ಡ ಮಟ್ಟದಲ್ಲಿ ಹೋಟೆಲ್ಗೆ ಹೋಗ್ಬಿಟ್ಟು ಅಲ್ಲಿ ಕೆಲವೊಂದು ಖರ್ಚುಗಳು ಮಾಡೋದು ಇತ್ಯಾದಿ ವಿಷಯಗಳು ಜಾಸ್ತಿ ಮಾಡುವಂತಹ ಸಾಧ್ಯತೆ ಇರುತ್ತೆ. ಸೊ ಈ ರೀತಿ ವಿಷಯಗಳಲ್ಲೆಲ್ಲ ಖರ್ಚುಗಳು ಮಾಡುತ್ತಾ ನಿಮ್ಮನ್ನು ಅಂದರೆ ಆ ವ್ಯಕ್ತಿಯನ್ನು ಸಂತೋಷ ಬೆಳೆಸ್ಬೇಕು, ಆ ವ್ಯಕ್ತಿಯ ತೃಪ್ತಿ ಬೇಕು, ಆ ವ್ಯಕ್ತಿ ಮತ್ತಷ್ಟು ಪ್ರೀತಿ ಹುಟ್ಟಬೇಕು ಇತ್ಯಾದಿ ವಿಷಯಗಳ ಮುಖಾಂತರ ಏನಾಗ್ತಾ ಇರುತ್ತೆ, ಈ ಸ್ತ್ರೀಯರ ಮುಖಾಂತರ ಅಥವಾ ಗರ್ಲ್ ಫ್ರೆಂಡು ಮತ್ತೊಂದು ಇನ್ನೊಬ್ಬರು ಈ ವ್ಯಕ್ತಿಗಳ ಮುಖಾಂತರ ಜಾಸ್ತಿ ಖರ್ಚುಗಳು ಮಾಡುವಂತಹ ಸಾಧ್ಯತೆ ಇರುತ್ತೆ. ಈ ವಿಷಯದಲ್ಲಿ ಈ ಬ್ಯುಸಿಯಾಗಿರೋದ್ರಿಂದ ಏನಾಗುತ್ತೆ ಅಪ್ಪ ಅಂದರೆ, ನೀವು ಸಮ್ಟೈಮ್ಸ್ ನೀವು ಮಾಡಬೇಕಾಗಿರುವಂತಹ ಕೆಲವೊಂದು ಕೆಲಸಗಳು, ಪ್ರಮುಖವಾಗಿ ನೀವು ಕಂಪ್ಲೀಟ್ ಮಾಡಬೇಕಾಗಿರುವಂತಹ ಕೆಲವೊಂದು ಜವಾಬ್ದಾರಿಗಳು ಕೂಡ ಪೋಸ್ಟ್ಪೋನ್ ಮಾಡುವಂತಹ ಸಂದರ್ಭಗಳು ಬರಬಹುದು. ಇನ್ನು ಮೀನರಾಶಿಯ ಸ್ತ್ರೀಯರಿಗೆ ಒಂದು ಶುಭ ಸುದ್ದಿ ಏನಪ್ಪ ಅಂದರೆ, ನಿಮಗೆ ಆತ್ಮೀಯರೊಂದಿಗೆ ಅಥವಾ ನಿಮಗೆ ಬಹಳ ಬೇಕಾಗಿರುವಂತಹ ವ್ಯಕ್ತಿಗಳ ಮುಖಾಂತರ ಬೆಲೆ ಬಾಳುವಂತಹ ವಸ್ತುಗಳನ್ನು ಪಡೆಯುವಂತಹ ಯೋಗ, ಬೆಲೆ ಬಾಳುವಂತಹ ವಸ್ತುಗಳನ್ನು ಕಾಣಿಕೆಯ ರೂಪದಲ್ಲಿ, ಗಿಫ್ಟ್ಸ್ ರೂಪದಲ್ಲಿ ಪಡೆಯುವಂತಹ ಅದ್ಭುತವಾಗಿರುವಂತಹ ಯೋಗ ಮೀನರಾಶಿಯ ಸ್ತ್ರೀಯರಿಗೆ ಇರುತ್ತೆ. ಇನ್ನು ನಾಲ್ಕನೇ ಮನೆ ಮತ್ತು ಸಪ್ತಮ ಸ್ಥಾನಕ್ಕೆ ಅಧಿಪತಿ ಬುಧ, ಚತುರ್ಥ ಸಪ್ತಮ ಸ್ಥಾನಕ್ಕೆ ಅಧಿಪತಿ ಆಗಿರುವಂತಹ ಬುಧ ಹನ್ನೆರಡನೇ ಮನೆಗೆ ಬರುವುದರಿಂದ ಮುಖ್ಯವಾಗಿ ಸಂಗಾತಿಗೆ, ನಿಮ್ಮ ಸಂಗಾತಿ ಹೇಳಿರುವಂತಹ ವಿಷಯಗಳನ್ನು ಕೇಳದೇ ಇರೋದು, ಅವರಿಂದ ಕೆಲವೊಂದು ವಸ್ತುಗಳನ್ನು ಕೊಳ್ಳಲೇಬೇಕು ಅಂತಹ ಒತ್ತಡ, ಅವರಿಗೆ ಆರೋಗ್ಯ ವಿಷಯಗಳು ಅಥವಾ ಸಣ್ಣ ಪುಟ್ಟ ಆರೋಗ್ಯ ವಿಷಯಗಳು, ಹಾಸ್ಪಿಟಲ್ಗೆ ಹೋಗೋಣ ಅಂತಹ ಕೆಲವೊಂದು ವಿಷಯಗಳು, ಆ ಅಂದರೆ ಸಂಗಾತಿಯಿಂದ ಮನೆಗೆ ಬೇಕು ಏನಾದರೂ, ಮನೆಗೆ ಅಂದರೆ ಚತುರ್ಥ ಸ್ಥಾನ ಅಂದರೆ ಸ್ವಸ್ಥಾನ, ಸ್ವಗೃಹ, ಗೃಹೋಪಕರಣಗಳು, ಇನ್ನೇನು ಬಿಸಿಲು ಕಾಲ ಬರ್ತಾ ಇದೆ, ವಾ ಆ ಕೆಲವೊಂದು ಗೃಹೋಪಕರಣಗಳನ್ನು ತಗೋಬೇಕು ಅನ್ನುವಂತಹ ಒತ್ತಡ, ಅಥವಾ ಇ ಎಮ್ ಐಯಲ್ಲಾದರೂ ಸರಿ ಪರ್ಚೇಸ್ ಮಾಡೋಣ ಅನ್ನುವಂತಹ ಕೆಲವೊಂದು ವಿಷಯಗಳು ಈ ರೀತಿ, ಅಥವಾ ನೀವು ಯೂಸ್ ಮಾಡ್ತಾ ಇರುವಂತಹ ವೆಹಿಕಲ್ಸ್ ರಿಪೇರಿ, ಸರ್ವಿಸ್ ಕೊಡೋದು, ಈ ರೀತಿ ವಿಷಯಗಳು. ಅಂದರೆ ಒಟ್ಟಾಗಿ ಮೀನರಾಶಿಯವರಿಗೆ ಪರ್ಟಿಕ್ಯುಲರ್ ಆಗಿ ಈಗ ಸಾಡೆ ಸಾತಿನಲ್ಲಿ ಇದ್ದು ತುಂಬ ಹಣಕಾಸಿನ, ಆರ್ಥಿಕ, ಆರೋಗ್ಯ ಎಲ್ಲ ವಿಷಯಗಳಲ್ಲಿ ಒತ್ತಡ, ಕಷ್ಟಕ್ಕೆ ತಕ್ಕ ಸ ಫಲ ಸಿಗ್ತಾ ಇಲ್ಲ. ಬಟ್ ಅದರ ಜೊತೆಗೆ ವ್ಯಯಸ್ಥಾನಕ್ಕೆ ಪಂಚಗ್ರಹಗಳು ಬರೋದ್ರಿಂದ ಖರ್ಚುಗಳ ಸ್ಥಾನ ಜಾಸ್ತಿ ಇರುತ್ತೆ. ನಿಮ್ಮ ಸೇವಿಂಗ್ಸ್ ಸ್ವಲ್ಪ ಮಟ್ಟಕ್ಕೆ ಏನಾದರೂ ಸೇವಿಂಗ್ಸ್ ಉಳಿತಾಯ ಉಳಿತಾಯಗಳು ಹೂಡಿಕೆಗಳು ಮಾಡ್ತಾ ಇದ್ದರೆ ಮಾಡಿದರೆ ಅದು ಸ್ವಲ್ಪ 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 ಸ್ವಲ್ಪದ ಮಟ್ಟಿಗೆ ಇದು ಆಗೋದಕ್ಕೆ, ಖರ್ಚಾಗೋದಕ್ಕೆ ಚಾನ್ಸಸ್ ಇರೋದರಿಂದ ಮುಖ್ಯವಾಗಿರುವಂತಹ ಖರ್ಚುಗಳನ್ನು ನಿಭಾಯಿಸುವಂತಹ ಜವಾಬ್ದಾರಿ ನಿಮ್ಮ ಮೇಲೆ ಇರುವುದರಿಂದ ಅನಾವಶ್ಯಕ ದುಂದು ವೆಚ್ಚಗಳನ್ನು ಅವಾಯ್ಡ್ ಮಾಡುವುದು ಉತ್ತಮ. ಈ ಸಂದರ್ಭದಲ್ಲಿ ನೀವು ಮಾಡುವಂತಹ ಪ್ರತಿಯೊಂದು ಪೈಸಾ, ಪ್ರತಿಯೊಂದು ರೂಪಾಯಿ ಕೂಡ ಸದುಪಯೋಗವಾಗಲಿ ಅಂತ ಹೇಳ್ತಾ ಮೀನರಾಶಿಯವರಿಗೆ ಈ ರೀತಿ ಕೆಲವೊಂದು ಫಿನಾನ್ಷಿಯಲಿ ಈ ರೀತಿ ಒತ್ತಡಗಳು ಇವತ್ತು ಕಮ್ಮಿ ಆಗಬೇಕು ಅಂದರೆ ಶುಕ್ರವಾರದಂದು ಶ್ರೀ ಮಹಾಲಕ್ಷ್ಮೀ ಆರಾಧನೆಯನ್ನು ಮಾಡುವುದರಿಂದ, ಈಗ ಸಾಡೆ ಸಾತ್ ನಡೀತಾ ಇರೋದರಿಂದ ಶನಿವಾರದಂದು ಶನಿ ಪರಮಾತ್ಮನಿಗೆ ಎಳ್ಳಿನ ಎಣ್ಣೆಯ ದೀಪಾರಾಧನೆ ಮಾಡುವುದರಿಂದ, ಮುಖ್ಯವಾಗಿ ತೈಲಾಭಿಷೇಕವು ಮಾಡಿಸುವುದರಿಂದ, ಕಪ್ಪು ಎಳ್ಳು ಮತ್ತು ಬೆಲ್ಲ ಸೇರಿಸುವಂಥ ಆಹಾರವನ್ನು ಈ ಹಸುವಿಗೆ ಆಹಾರವಾಗಿ ಮಾಡುವುದರಿಂದ ಮುಖ್ಯವಾಗಿ ಮೀನರಾಶಿಯವರು ಮಾಡಲೇಬೇಕಾಗಿರೋದು ಬರುವಂತಹ ಶಿವರಾತ್ರಿಯಂದು ಜಪ, ತಪ, ಧ್ಯಾನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಉಪವಾಸ ಜಾಗರಣೆಯ ಮುಖಾಂತರ ಆ ಪರಮಶಿವನ ಅನುಗ್ರಹ ಒಂದು ಇದ್ದರೆ ಸಾಕು, ಶನಿ ಪರಮಾತ್ಮ ನೀಡುವಂತಹ ಅಥವಾ ಬೇರೆ ಗ್ರಹ ದೋಷಗಳು ನೀಡುವಂತಹ ಪ ಸ ಎಲ್ಲ ತೊಂದರೆಗಳಿಗೂ ನಿಯಾ ನಿವಾರಣೆಯಾಗುತ್ತಾ ಅಂತ ಹೇಳ್ತಾ ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟವಾಗಿರುತ್ತೆ ಅಂತ ಭಾವಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀ.